ಶಾರ್ಟ್ ಫಿಲ್ಮ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀವ್ರಿ. ಅದಕ್ಕೆ ಹೀರೋ ನಮ್ ತಿಪ್ಪಣ್ಣ ಅದಾನ.
ಏ ನೋ ಬೇಟಾ, no no.
ಯಾಕ?
I can believe this.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಯಾಕ?
ಬೇಡ.
ಸೈಡ್ ಪಾತ್ರ.
Villain, villain.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಅಣ್ಣ, ಈ ಸೈಡ್ ಓಪನ್ ಮಾಡತ್ತಾರ.
ಇವತ್ತು ನಮ್ಮ ಮುಂದೆ ಏನೈತಿ, ಒಂದು ಬಾಕ್ಸ್ ಐತಿ. ಇದ್ರೊಳಗೆ ಏನೈತಿ ನಾ ಬಂದ ಕೂಡಲೇ ನೋಡ್ಬಿಟ್ಟಿವಿ, ಯಾಕಂದ್ರ ಕ್ಯೂರಿಯಾಸಿಟಿ ತಡ್ಕೊಕಲಿಲ್ಲ. ಆದ್ರೂ ಹೊಸದಾಗಿ ಓಪನ್ ಮಾಡೋರತ್ತೇನೆ, ಓಪನ್ ಮಾಡ್ತೀನಿ ನಿಮ್ಮೆಲ್ಲರ ಮುಂದೆ. ಇದೇನಪ್ಪ ಅಂತಂದ್ರ ಮೈಕ್. ಇಂಥ ಮೈಕ್ ತೊಗೋಬೇಕು ಅನ್ನೋದು ನಮ್ದು ದೊಡ್ಡ ಆಸೆ ಆಗಿತ್ತು. ಅದು. ಅಮೌಂಟ್ ಜಾಸ್ತಿ ಇತ್ತು, ತಗೋಬೇಡ ಅಂತ ಅನ್ಕೊಂಡಿದ್ವಿ. ಆದ್ರೆ ಫೇಸ್ಬುಕ್ನಾಗ ಅಮೌಂಟ್ ಏನು ಬತ್ತಲ್ಲ, ಸ್ವಲ್ಪ ಧೈರ್ಯ ಅದ ಧೈರ್ಯದ ಮೇಲೆ ಇದನ್ನ ಮೈಕ್ ತೊಗೊಂಡಿವಿ. ಬರೀ ಇದ್ರೊಳಗೆ ಏನೇನು ಇರುತ್ತೆ ನೋಡ್ರಿ. ಇದು ನಿಮ್ಮ ಮುಂದೆ ಇನ್ನೊಮ್ಮೆ ಓಪನ್ ಮಾಡತ್ತೀವಿ ನಾವು. ಆಲ್ರೆಡಿ ಒಮ್ಮೆ ಮಾಡೀವಿ, ಆದರೂ ಇನ್ನೊಂದ್ಸಲ ಹೊಸದಾಗಿರ್ಲತ್ತೆ, ಒಳಗೆ ಹೆಂಗಿರುತ್ತೆ ನೋಡಿ ಬರ್ರಿ. ಓ, ಮ್ಯಾಲ ಡಿಜಿಟೆಕ್ ಅಂತೇಳಿ ಬರೋದು ಒಂದು ಕವರ್ ಐತಿ. ಹಂಗೆ ಒಂದು ಇದನ್ನ ಆ್ಯಕ್ಚುಲಿ ಒಳಗೆ ಬಾಕ್ಸ್ನಾಗ ಇತ್ರಿ ಇದು. ಆದ್ರೆ ನಮಗೆ ತಡ್ಯಾಕಾಗಲ್ಲ, ಇದನ್ನ ತೆಗೆದು ಕಡೆಗೆ ಇಟ್ಟಿದ್ವಿ. ಆಮೇಲೆ ತೆಗೆದು ಅಲ್ಲೇ ಸೈಡ್ ಇಟ್ಟಿದ್ವಿ. ಇಲ್ಲಿ ನಮಗೆ ಫಸ್ಟ್ ಸಿಗುವಂಥದ್ದು ಮೈಕ್ ಬಾಕ್ಸ. ಇದು ನೋಡಕ್ಕೆ ಹೆಂಗೈತಿ ಅಂದ್ರೆ ಬರ್ಡ್ಸ್ ಇರ್ತಾವಲ್ಲ, ಆ ಟೈಪ್ ಐತಿ. ಇದನ್ನ ಸೈಡ್ ಇಡ್ನು. ಮೊದ್ಲು ಇದ್ರೊಳಗೆ ಏನೈತಿ ನೋಡ್ನು. ಒಂದು ಸ್ಪಂಜ್ ಇಟ್ಟಾರು ಒಳಗೆ, ಏನೇನೋ ಅದಕ್ಕೆ ಏನಾಗಬಾರ್ದು ಅಂತೇಳಿ. ಇದೇ ಯೂಸರ್ ಮೆನು. ಇದನ್ನ ಹೆಂಗೆ ಹೆಂಗೆ ಯೂಸ್ ಮಾಡಬೇಕು ಅನ್ನೋ ಇದ್ರೊಳಗಿರತಿ. ಹಂಗೆ ಇದ್ರೊಳಗೆ ಏನೈತಿ ಅಂದ್ರೆ ಬಹುಶಃ ಅದ್ರ ಚಾರ್ಜಿಂಗ್ ಪಿನ್ನ. ಇದು ಏನಂತ ನನಗಂದ್ರೂ ಗೊತ್ತಾಗಿಲ್ಲ, ಭಾಳ ದೊಡ್ಡದೈತಿ ಇದು. ಆದರೂ ನಿಮ್ಮ ಮುಂದೆ ಇನ್ನೊಮ್ಮೆ ತೋರಿಸ್ನು. ಓ, ಹರ್ದ ಬಿಟ್ನಿ ಆಮೇಲೆ ಇದು ನಾನು. ಆ್ಯಕ್ಚುಲಿ ಇಲ್ಲಿ ಓಪನ್ ಇರ್ತದ. ಬಹುಶಃ ಇದು ಚಾರ್ಜಿಂಗ್ ಕೇಬಲ್ ಆಗಿರ್ಬೋದು. ಸಿ ಟೈಪ್ ಐತಂದ್ರೆ ಇದು ಚಾರ್ಜಿಂಗ್ ಕೇಬಲ. ಇದು ಒಂದ ನೋಡ್ರಿ ನನಗೆ ಕನ್ಫ್ಯೂಸ್ ಇಡ್ಸಿತ್ತಂದ್ರ, ಇದನ್ನ ಎಲ್ಲಿ ಹಾಕೋದಂತ ಗೊತ್ತಿಲ್ಲ. ಬಹುಶಃ ನನಗನ್ಸಿದ ಮಟ್ಟಿಗೆ ಇದು ಕ್ಯಾಮ್ರಾಕ್ಕೆ ಯೂಸ್ ಆಕಿರ್ಬೇಕ್ರಿ. ನಮಗೆ ಕ್ಯಾಮ್ರಾ ಎಲ್ಲ ಎದಕ್ಕೆ ಬೇಕು? ನಮಗೆ ಮೊಬೈಲ್ ಯೂಸ್ ಆಗುವಟ್ಟಿದ್ರೆ ಸಾಕ್ರಿ. ಇನ್ನೂ ಏನೋ ಇದ್ರಿ ಇದ್ರೊಳಗೆ ಒಳಗೆ. ಓಹೋ ಹೋ ಹೋ, ಏನೇನೋ ಐಟಮ್ಸ್ ಭಾಳ ಅದಾವ್ರಿ. ಓ, ಇದು ಐಫೋನ್ ರೀ ಇದು. ಅದು ಚಾರ್ಜಿಂಗ್ ಪಿನ್ ಬೇರೆ ಟೈಪ್ ಬರ್ತೈತ್ರಿ, ಅದ್ರದ್ದು ರೀ ಇದು. ನಮಗೇನು ಯೂಸ್ ಇಲ್ರಿ ಇದು. ಇದೇನಂತಂದ್ರ ಬಹುಶಃ ಸ್ಪಂಜ್ ಆಗಿರ್ಬೇಕ್ರಿ ಇದು. ವಾಯ್ಸ್ ಹಿಂದ್ ಬ್ಯಾಕ್ಗ್ರೌಂಡ್ ಏನಾರ ಸೌಂಡ್ ಇಂಥವ್ರು ಕಚಡ ಪಚಡೆ ಮಾತಾಡಿದ್ದೆಲ್ಲ ಕೇಳಿಸ್ಬಾರ್ದು ಅಂತೇಳಿ.
ತಾನೇ ತಾನೇ ತಂದಾನೆ ತಾನೇ ತಾನೇ.
ಅದ್ರಾಗ ಗಾಳಿ ಜಾಸ್ತಿ ಇತ್ತು. ಇದೇನ್ರಿ, ಅಜ್ಜನ ಕೂದ್ಲಿದ್ದಂಗೆ ಐತಲ್ರಿ ಇದ?
ಕರಿ ಕೂದಲು.
ಸಣ್ಣ ಹುಡುಗರು ಗೊಂಬೆ ಕೂದ್ಲಾಕೈತ್ರಿ ಇದು. ಇವು ಕರೆ ಹೇಳ್ಬೇಕಂದ್ರ ಕರೆ ಕರೆ ಕೂದಲಗತಿನ ಕಾಣ್ಸತ್ತಾವು. ಆದ್ರೂ ನೋಡ್ತೀವಿ ಹೆಂಗದಾವು.
ಚಲೋ ಅದಾವ.
ಏ, ನೋಡೋದಿಟ್ಟ ಇನ್ನೂ ಒಂದೈತಿ ಇಲ್ಲಿ. ಇನ್ನೂ ಒಳಗೆ ಏನೋ ಐತಿ. ಇದು ಇನ್ನೊಂದು ನಿನಗೊಂದು ನನಗೊಂದು ಆತ್ಲ ಕರೆಕ್ಟಾ?
ಗಿಫ್ಟ್.
ಬಟ್ ನಿಮ್ಮ ಮ್ಯಾಲಿನ ತಲೆಗೆ ಬರಂಗಿಲ್ಲ. ಇದೇನ? ಓ, ಕ್ಲಿಪ್ ಇದು. ಅಂದ್ರ ಇಂತಲ್ಲಿ ಸೈಡ್ ಹಾಕೋಕ.
ಬಟನ್.
ಹ್ಮ್ ಹನುಮಂತರಾವ್ ಬಾಲ ಒಳಗ.
ಒಳಗೆ ಬಂದ ನಾವು.
ಬಾ ನೋಡಕ್ಕೆ ಬಾಟ. ಇವನ್ ಹೆಂಗ್ ಹಾಕೋದು ಈಗ? ನಾವು ನೆಕ್ಸ್ಟ್ ಎಲ್ಲ ಮುಗಿದ್ರಿ ಇದ್ರ
ಸಣ್ಣ ಹುಡುಗರು ಹಾಕೋ ತಲಿ ಕೊಚಡಾಗ್ಯಾವಲ್ಲ ಇವ.
ಇದ ಮೇನ್ ಇದ ಮೈಕ್ ಬಾಕ್ಸ್ ರೀ ಇದ.
ಹಿಂಗ ಹಾಕೋತಾರಲ್ಲ.
ಇದ್ರೊಳಗೆ ಮೈಕ್ ಹೆಂಗದಾವ ಆಲ್ರೆಡಿ ನೋಡಿವಿ ನಾವು, ಆದ್ರೆ ನಿಮ್ಮ ಮುಂದೆ ಹೊಸ್ದಾಗಿ ತೋರಿಸ್ತೀವಿ.
ಸ್ಮೂತ್ ಐತಿ.
ಇದು ಮೊಬೈಲ್ ಕನೆಕ್ಟ್ ಕೊಡೋದ್ರಿ ಇದ. ಇದ ಮೇನ್ ಮೈಕ್ ರೀ. ಒಂದು ಸಾಕ್ರಿ ಈಗ, ಒಂದು ಅಲ್ಲೇ ಒಳಗಿಡ್ನು. ಇದಕ್ಕಿಲ್ಲಿ ಇದಕ್ಕೆ ಏನಂತಾರ, ಸೂಚಿಗಲ್ಲ ಏನೋ. ಹಾ, ಓ ಕನ್ನಡದಾಗ ಅಯಸ್ಕಾಂತ ಅಂತಾರ್ರಿ ಇದಕ್ಕ.
ಹ್ಞೂ. ಚುಂಬಕ್ ಚುಂಬಕ್.
ಇದನ್ನ ಇಲ್ಲಿ ಹೊರಗಿಟ್ಟೆ ಇದನ್ನ ಒಳಗ ಹಾಕೊಂಡ್ರ
ಚುಂಬಕ್.
ಚುಂಬಕ್ ಚುಂಬಕ್ ಆಕತ್ರಿ. ತಿಪ್ಪ, ಈಗ ಇದ ವಾಯ್ಸ್ ಹೆಂಗ್ ಬರೋ ಚೆಕ್ ಮಾಡ್ನು. ಸ್ಟಾರ್ಟ್ ಐತ್ಲ?
ಹಲೋ.
ಏಯ್, ಇದ್ರಾಗ ಮೈಕ್ ಇರಂಗಿಲ್ಲ, ಇಲ್ಲಿ ಇರತ್ ಮೈಕ್.
ಹಾ.
ಇದು ಕೇಬಲ್ ಇದ. ಸ್ಟಾರ್ಟ್ ಆಯ್ತು.
ಈಗ ಮೈಕ್ ಚೆಕ್ ಮಾಡ.
ಇದನ್ನ ಮೈಕ್ ಹಾಕು, ಮ್ಯಾಲ ಹಾಕು.
ಈಗ ಬಿಚ್ಚ ಹಾಕೋಬೇಕಲ್ಲ.
ಹಾ, ಬಿಚ್ಚ ಹಾಕು, ಹಂಗ ಹಿಡ್ಕೋಕ್ ನಡೀತಿ ಕೈಯಾಗ.
ಓಕೆ.
ಇದ್ರ ಕೇಬಲ್ ಒಂದ್ ಬೇಕು ಈಗ ಹಾಕ್ಬೇಕಂದ್ರ.
ಇದನ್ನ ಎದಕ್ಕೆ ಹಾಕೋದು ಆಮೇಲೆ ಇದು?
ನಮ್ದು ಸಿ ಟೈಪ್ ಐತಿ, ಅದಕ್ಕೆ ಸಿ ಟೈಪ್ ಹಾಕತ್ತೀವಿ.
Hello, mic testing.
लेकिन ये साला कर क्या रहा है यहाँ पे?
ಇರುದ ಒಂದೈತಂತೆ.
ಹಾ ತಿಪ್ಪನ.
ಮಾತಾಡ್ಲಿ.
ಗಪ್ಪ, ಸ್ಲೋ ಆಗಿ ಮಾತಾಡ್ಬೇಕ ನೀ ಮೈಕ್ ಹಿಡ್ಕೊಂಡ.
ಹಲೋ.
ತಡಿ ತಡಿ. ಹಾ, ಸ್ಟಾರ್ಟ್.
ಹಲೋ.
ಏನಾರ ಮಾತಾಡ.
Mic testing. 1 2 3.
1 2 3. 1 2 3.
2.
Okay, ಹೆಂಗ್ ಬಂದ ಚೆಕ್ ಮಾಡ್ನು.
Hello, mic testing, 1 2 3 2.
Mic ಮಾತ್ರ ಜಬರ್ದಸ್ತ್ ಅದಾವು.
ಸಖತ್ ಐತಳ. ಹಲೋ, ಎಷ್ಟು?
ಯಾಕಂದ್ರೆ ರೊಕ್ಕ ಏನು ತುಸು ಕೊಟ್ಟೈತಿ, 4000.
ಅಯ್ಯೋ.
ಛೇ, ಫೇಸ್ಬುಕ್ನಾಗ ಬಂದು ಖುಷಿ ಒಳಗೆ ತರಿಸಿದೀವಿ. ಆದ್ರೆ ಇನ್ನೂ ಅವೇನು ರೊಕ್ಕ ಬಂದಿಲ್ಲ. ಅವು ಬರ್ತಾವ ಅನ್ನೋ ಧೈರ್ಯದ ಮೇಲೆ ತರಿಸಿವಿ.
ಫೇಸ್ ಇದೆಷ್ಟು ವಜ್ಜೆ ಐತ್ಲಿ ಇದ? ಏ, ಅದನ್ನ ಮಾತಾಡತ್ತೀವ.
ಏ, ಸೂಸ್ಗಲ್ಲ ಅಂಟತೈತಿ ನೋಡ.
ಹಾಂ.
ಅಂಟಸಲೇ.
ಅಲ್ಲೇ ಸೈಡ್ ಹಾಕೋದು ಸೈಡಿಗೆ. ಇದು ಓಪನ್ ಆಗೋತ್ಲಿ.
ಹಾಂ.
ಓಪನ್ ಆಗತ್ತೈತದ.
ಈಚೆ ಕಡೆ.
ಅಣ್ಣ, ಈ ಸೈಡ್ ಓಪನ್ ಮಾಡತ್ತಾರ.